ಒಳ ಮೀಸಲಾತಿ ಜಾರಿಗೊಳಿಸಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ ಇಳಕಲ್ ಹುನಗುಂದ ಮಾದಿಗ ಸಮಾಜದ ಮುಖಂಡರು. ಪರಸ್ಪರ ಸಿಹಿ ತಿನಿಸುವ ಮೂಲಕ ಸಂಭ್ರಮಿಸಿದ ಇಳಕಲ್ ಹುನಗುಂದ ಮಾದಿಗ ಸಮಾಜದ ಮುಖಂಡರು.
ಮಾದಿಗ ಸಮಾಜದ ಪರವಾಗಿ ನಿರಂತರ ಹೋರಾಟ ಮಾಡ್ಕೊಂತ ಬಂದಂತರು ನಮ್ಮ ಎಚ್ ಆಂಜನೇಯ ಸಾಹೇಬ್. ಹುನಗುಂದ ಮತ್ತು ಇಳಕಲ್ಲಿನ ಎಲ್ಲ ಸಮಾಜ ಮುಖಂಡರು ಎಚ್ ಆಂಜನೇಯ ಸಾಹೇಬರಿಗೆ ಅಭಿನಂದನೆ, ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಚ್ಛೆ ಪಡ್ತಾರೆ.
ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ವರ್ಗೀಕರಣಗೊಳಿಸಿದ ರಾಜ್ಯ ಸರ್ಕಾರದ ನಿರ್ಧಾರ ಸ್ವಾಗತಾರ್ಹವಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಿಂದುಳಿದಿದ್ದ ಮಾದಿಗ ಸಮಾಜಕ್ಕೆ 0.6%ರಷ್ಟು ಮೀಸಲಾತಿ ನೀಡುವ ಮೂಲಕ ಸಮಾಜದ ಅಭಿವೃದ್ಧಿಗೆ ಮುನ್ನುಡಿ ಹಾಕಿಕೊಟ್ಟಿದ್ದಾರೆ ಎಂದು ಇಳಕಲ್ ಹುನಗುಂದ ಮಾದಿಗ ಸಮಾಜದ ಮುಖಂಡರು ಸೇರಿ ಖುಷಿ ಹಂಚಿಕೊಂಡು ಸಿಹಿ ತಿನಿಸುವ ಮೂಲಕ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಒಳ ಮೀಸಲಾತಿ ಜಾರಿಯಾಗಲು ಪಕ್ಷಾತೀತವಾಗಿ ಹೋರಾಟ ಮಾಡಿದ ರಾಜಕೀಯ ನಾಯಕರಿಗೆ ಹಾಗೂ ಸಮಾಜದ ಮುಖಂಡರಿಗೆ ಇಳಕಲ್ ಹುನಗುಂದ ಮಾದಿಗ ಸಮಾಜದ ಮುಖಂಡರಿಂದ ಅಭಿನಂದನೆ ಸಲ್ಲಿಸಿದರು.
ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ನಾವು ಸುಮಾರು 30 ವರ್ಷಗಳಿಂದ ನಡೆದ ಹೋರಾಟ, ಈ ಹೋರಾಟ ಮಾಡಿದಂಥ ನಮ್ಮ ಸಮಾಜದ ಮುಖಂಡರು ಎಷ್ಟೋ ಜನರು ಇದಕ್ಕೆ ಅಸುನೀಗಿದ್ದಾರೆ, ಸಾಕಷ್ಟು ಸತತ ಹೋರಾಟ ಮಾಡಿದ್ದಾರೆ. ಅವರಿಗೆ ನಾವು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಮತ್ತು ಸರ್ಕಾರಕ್ಕೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಈ ಒಳ ಮೀಸಲಾತಿ ಜಾರಿಗೆ ಸಂಬಂಧಿಸಿದಂತೆ ಈ ಅನೇಕ ರಾಜಕೀಯ ಮುಖಂಡರು ಮತ್ತು ಬೇರೆ ಬೇರೆ ಪಕ್ಷದವರು ನಮಗೆ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಈ ಸಮರ್ಥನೆ ಬೆಂಬಲವನ್ನು ನೀಡಿದಂಥ ಎಲ್ಲರಿಗೂ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಳ ಮೀಸಲಾತಿಯ ನಿರ್ಣಯ ಒಂದು ಐತಿಹಾಸಿಕ ನಿರ್ಣಯವಾಗಿದೆ. ನಿರಂತರ ಸುದೀರ್ಘ ಹೋರಾಟದ ನಂತರ ನಮಗೆ ಫಲ ನೀಡಿದೆ. ಇದಕ್ಕೆ ಸಂಬಂಧಿಸಿದಂತೆ ಈ ಹುನಗುಂದ ಹಾಗೂ ಇಳಕಲ್ ಜನರ ಮಾದಿಗರ ಈ ಕೊಡುಗೆ ಬಹಳ ಇದೆ ಅಂತ ಹೇಳ್ತಾ ಇದ್ದೇನೆ.
ಇವತ್ತಿನ ಪತ್ರಿಕೆ ಗೋಷ್ಠಿಯ ಮುಖಾಂತರ ಈ ನಮ್ಮ ಕರ್ನಾಟಕದ ಒಳ ಮೀಸಲಾತಿಯ ಅಂಗವಾಗಿ ಇವತ್ತಿನ ದಿನದಲ್ಲಿ ಸುದ್ದಿಗೋಷ್ಠಿಯನ್ನು ಮಾಡುತ್ತೇವೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನದಲ್ಲಿ ನೆನೆಸುತ್ತಾ ಇವತ್ತಿನ ಪತ್ರಿಕೆ ಗೋಷ್ಠಿಯನ್ನು ಉದ್ದೇಶಿಸಿ ನಾನು ಹೇಳೋದಿಷ್ಟೇ, ಕಳೆದ 30-32 ವರ್ಷದಿಂದ ಸುದೀರ್ಘ ಈ ಹೋರಾಟ ಮಾಡ್ಕೊತ ಬಂದಿರೋವಂಥ ನಾವು ಮಾದಿಗರು ಇವತ್ತಿನ ಈ ಒಳ ಮೀಸಲಾತಿ ಏನು ನಮ್ಗೆ ಸಂಯುಕ್ತ ಇದು ನ್ಯಾಯವನ್ನು ದೊರಕಿದೆ. ಈ ಸರ್ಕಾರ ಏನು ನಮಗೆ ನ್ಯಾಯವನ್ನು ದೊರಕಿಸಿಕೊಟ್ಟಿದೆ. ಅದಕ್ಕೆ ನಾನು ಈ ಸರ್ಕಾರ ಪರವಾಗಿ ಮತ್ತು ಸಿದ್ದರಾಮಯ್ಯ ಅವರಿಗೆ ನಮ್ಮ ಅತ್ಯಂತ ನಮ್ಮ ಸಮಾಜದ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಏನು ನಾವು ಸತತ ಹೋರಾಟ ಮಾಡ್ಕೊತ ಬಂದಂಥ ಈ ಹೋರಾಟದ ಫಲ ಏನಂದ್ರೆ, ಈ ನಮ್ಮ ಸಮಾಜದ ರಾಜಕಾರಣಿ ಆದಂಥ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಮುಖಂಡರಿಗೂ ಮತ್ತು ಅವರಿಗೂ ಮತ್ತು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈ ಫಲವನ್ನು ಸಮಾಜದವರು ಮುಂದೆ ಎಲ್ಲರೂ ಏನೈತಲ್ಲ ಸರಿಯಾಗಿ ಇದನ್ನು ತಾವು ಲಾಭ ಪಡ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಅದಕ್ಕೆ ಈ ನಮ್ಮ ಈ ಹೋರಾಟದ ಫಲವನ್ನು ನಮ್ಮ ಸಮಾಜಕ್ಕೆ ದೊರಕಿದೆ. ಅದಕ್ಕೆ ತಾವು ಎಲ್ಲರೂ ಸಂತೋಷದಿಂದ ಈ ಫಲವನ್ನು ಪಡ್ಕೋಬೇಕಂತೇಳಿ ನಮ್ಮ ಅನಿಸಿಕೆಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಒಳ ಮೀಸಲಾತಿಯ ಸೌಲಭ್ಯವನ್ನು ಪಡೆದುಕೊಂಡು ಈ ಒಂದು ಖುಷಿ ಮತ್ತು ಸಂತೋಷದ ಸಂಭ್ರಮದಲ್ಲಿ ನಮ್ಮ ಇಳಕಲ್ ಮತ್ತು ಹುನಗುಂದ ತಾಲೂಕಿನ ಮಾದಿಗ ಸಮುದಾಯದವರು ಇಳಕಲ್ಲಿನ IBಯಲ್ಲಿ ನಡೆಸಿರುವ ಈ ಒಂದು ಪತ್ರಿಕಾಗೋಷ್ಠಿ ಪರವಾಗಿ ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೇನೆ. ಸುಮಾರು ಸಿದ್ದಪ್ಪ ಅವರು ಹೇಳಿದಂಗೆ ಸುಮಾರು 30 ವರ್ಷದ ಸುದೀರ್ಘ ಹೋರಾಟದಲ್ಲಿ ಇಲ್ಲಿ ರಕ್ತ ಮತ್ತು ಆಲೋಚನೆ ಮತ್ತು ನಮ್ಮ ಆರ್ಥಿಕತೆಯನ್ನು ನಾವು ಹಾಳು ಮಾಡಿಕೊಂಡು ಈ ಒಂದು ಹೋರಾಟದಲ್ಲಿ ಮಾದಿಗ ಸಮುದಾಯ ಯಶಸ್ವಿಯಾಗಿದೆ. ಅದರ ಜೊತೆಗೆ ಎಲ್ಲ ಸಮುದಾಯದವರು ಮಾಡಿದ್ದಾರೆ, ಬಟ್ ಆದರೆ ಮಾದಿಗ ಸಮುದಾಯ ಮಾಡಿದಷ್ಟು ಹೋರಾಟ ಬೇರೆಯದವರು ಮಾಡಲಿಲ್ಲ. ಅದು ಒಂದು ನೋವಿನ ಸಂಗತಿ. ಜೊತೆಗೆ ಈ ಒಂದು ಸಮುದಾಯ ಮೊದಲಿಂದನೂ ಹೋರಾಟದ ಕಿಚ್ಚನ್ನು ಮೈಗೆ ಹಚ್ಚಿಕೊಂಡು ಬಂದಂಥ ಸಮುದಾಯ. ಕರ್ನಾಟಕ ರಾಜ್ಯದಲ್ಲಿ ಎಂ ಕೃಷ್ಣಪ್ಪನವರು DSS ಹುಟ್ಟಾಕಿದಾಗ ಅದು ಒಂದು ಹೋರಾಟದ ಕಿಚ್ಚು DSS ಹುಟ್ಟಿದ್ದೇ ಮಾದಿಗ ಸಮುದಾಯದಲ್ಲಿ ಅಂತ ಹೇಳ್ತಾ, ಜೊತೆಗೆ ಈ ಒಂದು ಮೀಸಲಾತಿಯನ್ನು ನಮ್ಮ ಸಮುದಾಯಕ್ಕೆ ನಮ್ಮ ನಾಯಕರು ಕೂಡ ಇಲ್ಲಿರುವಂಥ ನಾವೆಲ್ಲ ನಾಯಕರು ಕೂಡ ಅವರಿಗೆ ಒದಗಿಸಿಕೊಡ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಮೀಸಲಾತಿ ಅಂದರೆ ಏನು ಗೊತ್ತಿರೋದಿಲ್ಲ. ಅಂಥದನ್ನು ನಾವು ಹಳ್ಳಿಹಳ್ಳಿಗೆ ಹೋಗಿ ಅವರಿಗೆ ಏನು ಬಂದದೆ ಏನಿಲ್ಲ ಅಂತೇಳಿ ತಿಳಿಸಿಕೊಟ್ಟು ಯುವಕರು ನಮ್ಮ ನಮ್ಮ ಕರ್ತವ್ಯವೂ ಭಾಳ ಇದೆ. ಹೀಗಾಗಿ ಈ ಒಳ ಮೀಸಲಾತಿಯನ್ನು ಅವರಿಗೆ ಸಮಾಜಕ್ಕೆ ಕೊಡುವ ಒಂದು ದೃಷ್ಟಿಯಲ್ಲಿ ನಾವು ಕೂಡ ಅದಕ್ಕೆ ಪಾತ್ರದಾರ ಅಂತ ಹೇಳ್ತಾ ಇದ್ದೇನೆ. ಜೊತೆಗೆ ನಮಗೆ ಇನ್ನೊಂದು ನೋವಿನ ಸಂಗತಿ ಏನಂದ್ರೆ, ಅಲ್ಮಾರಿ ಬುಡಕಟ್ಟು ಸಮುದಾಯದವರಿಗೆ ಕೇವಲ 1% ಸಿಕ್ಕಿದೆ. ಅದು ನಮಗೆ ನೋವು. ಯಾಕಂದ್ರೆ ಅವರು ನಮ್ಮ ಸಂಬಂಧಿಕರೇ. ಒಳ ಮೀಸಲಾತಿ ಅಂದರೆ ಎಲ್ಲರಿಗೂ ಸಂಬಂಧಪಟ್ಟ ಸಮಪಾಲು, ಸಮಬಾಳು, ಸಮಜೀವನ ಅನ್ನೋದು ದೃಷ್ಟಿಯಿಂದ ಅವರಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಇನ್ನಷ್ಟು ಮೀಸಲಾತಿಯನ್ನು ಹಂಚಿಕೊಳ್ಬೇಕಂತೇಳಿ ಅವರಿಗೆ ಮನವಿ ಮಾಡಿಕೊಳ್ತಾ ಇದ್ದೇವೆ. ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಿದಂಥ ಘನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಅವ್ರಿಗೆ ನಾವು ನಮ್ಮ ಸಮುದಾಯದ ವತಿಯಿಂದ ಮತ್ತು ಎಲ್ಲ ಸಮುದಾಯದವರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ ನಮ್ಮ ಸಮುದಾಯ ಪರವಾಗಿ. ಹೀಗಾಗಿ ಈ ಒಂದು ಒಳ ಮೀಸಲಾತಿ ಇನ್ನಷ್ಟು ಪರಿಷ್ಕರಿಸಿ ಎಲ್ಲ ಸಮುದಾಯಕ್ಕೂ ಕೂಡ ಯಾವುದೂ ಅನ್ಯಾಯದಾಗ್ದಂಗೆ ಘನ ಸರ್ಕಾರ ಅದು ಮಾಡ್ಬೇಕಂತೇಳಿ ಸರ್ ಅಂತ ವಿನಂತಿಸ್ಕೊಳ್ತಾ ಈ ಒಂದು ನಾನು ಮಾಧ್ಯಮ ಗೋಷ್ಠಿಯನ್ನು ನನ್ನ ಪರವಾಗಿ ನನ್ನ ಎರಡು ಮಾತುಗಳನ್ನು ತಿಳಿಸ್ತಾ ಇದ್ದೇನೆ.
ನಮಸ್ಕಾರಗಳು. ಸುಮಾರು 35 ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊತ ಬಂದಿರತಕ್ಕಂಥ ಮೂಲೆ ಮೂಲೆಯಿಂದ ಮಾದಿಗರ ಹೋರಾಟ, ಒಳ ಮೀಸಲಾತಿಗೆ ಹೋರಾಟ ಮಾಡ್ತಕ್ಕಂಥ ನಾವೆಲ್ಲರೂ ಇವತ್ತಿನ ದಿವಸ ಘನವಂತ ಸರ್ಕಾರಕ್ಕೆ ನಾವು ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತು ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ನಾವು ಪ್ರಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ. ಅದು ಮಾದಿಗ ಸಮಾಜದ ವತಿಯಿಂದ. ಹಾಗಾಗಿ ಸುಮಾರು 30 ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊತ ಬಂದಿರತಕ್ಕಂಥ ಮಾದಿಗರು ನಾವೆಲ್ಲರೂ, ಅದರ ಜೊತೆಗೆ ಹಲವಾರು ಇವತ್ತು BJP ಇರ್ಬೋದು, JDS ಇರ್ಬೋದು, ಕಾಂಗ್ರೆಸ್ನ ಇರ್ಬೋದು, ಹಲವಾರು ನಮ್ಮ ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥ ನಮ್ಮ ನಾಯಕರು ಕೂಡ ಅದರಲ್ಲಿ ಕೂಡ ಎಲ್ಲರೂ ಭಾಗಿಯಾಗಿದ್ದಾರೆ. ಇವತ್ತು KS Muniyappa ಸಾಹೇಬ್ರು ಇರ್ಬೋದು, RB Timmapur ಸಾಹೇಬ್ರು ಇರ್ಬೋದು, ಗೋವಿಂದ ಕಾರಜೋಳ ಸಾಹೇಬ್ರು ಇರ್ಬೋದು, A Narayana ಸ್ವಾಮಿ ಅವರು ಇರ್ಬೋದು, ಧ್ರುವ ನಾರಾಯಣ ಅವರು, ಸುಮಾರು ನಮ್ಮ ಇವತ್ತು ಒಳ ಮೀಸಲಾತಿಗಾಗಿ ನಿರಂತರ ಹೋರಾಟ ಮಾಡ್ಕೊತ ಬಂದಂಥವ್ರು ಕೂಡ ಅವರು ಸರ್ಕಾರದ ಪರವಾಗಿ ಧ್ವನಿ ಎತ್ತಿ ಎಲ್ಲ ಒಂದು ಸಮುದಾಯದ ಒಂದು ನಾಯಕರ ಜೊತೆಗೆ ಸೇರಿ ಇವತ್ತು ಸಚಿವ ಸಂಪುಟದ ಮುಗಿದ ನಂತರ, ಸಚಿವ ಸಂಪುಟದಲ್ಲಿ ಮುಗಿದ ನಂತರ ಕ್ಯಾಬಿನೆಟ್ಟಿಗೆ ಬಂದು ಆ ನಂತರ ವಿಧಾನ ಅಧಿವೇಶನದಲ್ಲಿ ಕೂಡ ಹಲವಾರು ಜನಾಂಗದವರು ನಮ್ಮ ಮಾದಿಗರ ಪರವಾಗಿ ಧ್ವನಿ ಎತ್ತಿದ್ದು ಕೂಡ ಅವ್ರಿಗೆ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ. ಇವತ್ತು ಮಾದಿಗರ ಪರವಾಗಿ ನಮ್ಮ ಬೇರೆ ಬೇರೆ ಜನಾಂಗದವರು ಕೂಡ ನಮ್ಮ ಪರವಾಗಿ ಒಳ ಮೀಸಲಾತಿ ಇವತ್ತು ಸಮಾಜಕ್ಕೆ ಆಗಲೇಬೇಕಂತಂದು ಅವರು ಕೂಡ ಅಧಿವೇಶನದಲ್ಲಿ ಪಣ ತೊಟ್ಟು ಅಧಿವೇಶನದಲ್ಲಿ ಮಾತಾಡಿ ಆ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಹಲವಾರು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊತ ಬಂದಂಥ ಮಾದಿಗ ಜನಾಂಗಕ್ಕೆ ನಿಜವಾದ ಅಸ್ಪೃಶ್ಯತೆ ಅವರಿಗೆ ಕಾಡುತ್ತದೆ. ಹಾಗಾಗಿ ಅವರಿಗೆ ಜನಸಂಖ್ಯೆ ಅನುಗುಣವಾಗಿ ಒಳ ಮೀಸಲಾತಿ ಕಲ್ಪಿಸ್ಕೋಬೇಕಂತಂದೇಳಿ ಅಧಿವೇಶನದಲ್ಲಿ ಅಲ್ಲಿ ಸುಮಾರು ಜನ ಮಾತಾಡೋದಕ್ಕಾಗಿ ಅವ್ರಿಗೂ ಕೂಡ ನಾನು ಮಾದಿಗ ಸಮಾಜದ ಪರವಾಗಿ ಹುನಗುಂದ ಮತ್ತು ಇಳಕಲ್ಲರ ಮಾದಿಗ ಸಮಾಜದ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಅದರ ಜೊತೆಗೆ ಇವತ್ತು ಒಳ ಮೀಸಲಾತಿ ಕೊಟ್ಟಿರ್ತಕ್ಕಂಥ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಕೂಡ ಇವತ್ತೊಂದು ನಾವು ಕಿವಿ ಮಾತು ಹೇಳೋಕ್ಕೆ ಇಚ್ಛೆಪಡ್ತೀವಿ. ಏನಪ್ಪ ಅಂತಂದ್ರೆ ಸುಮಾರು 30 ವರ್ಷದಿಂದ ನಿರಂತರ ಹೋರಾಟ ಮಾಡಿಕೊಂತ ಬಂದ್ರೂ ಕೂಡ ಇವತ್ತು ನಮ್ಗೆ ಒಂದು ಅಸಮಾಧಾನ ಕಾಡುತ್ತೆ. ಹೆಂಗೆ ಅಸಮಾಧಾನ ಕಾಡುತ್ತಪ್ಪ ಅಂತಂದ್ರೆ, ಇವತ್ತಿಷ್ಟು ದಿನ ನಾವು ಐಸಿ ಒಳಗಿದ್ವಿ.
ಇವತ್ತು ಮಾದಿಗ ಸಮಾಜದ ಮುಖಂಡರು ಎಲ್ಲ ಸಮಾಜದವರು ಇವತ್ತು ICU ಒಳಗಿದ್ವಿ. ICUಯಿಂದ ಬಿಟ್ಟು ಹೊರಗಡೆ ಜನರಲ್ ವಾರ್ಡಿಗೆ ಬಂದೀವಿ. ಯಾಕಪ್ಪ ಅಂತಂದ್ರೆ ಇನ್ನೂ ಕೂಡ ನಮ್ಗೆ ಅಧಿಕೃತ ಆದೇಶ ಕೂಡ ಬಂದ್ರೂ ಕೂಡ ಇನ್ನೂ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಮತ್ತು ಶಿಕ್ಷಣದಲ್ಲಿ ಸಿಗಬೇಕು, ರಾಜಕೀಯವಾಗಿ ಸಿಗಬೇಕು, ಕಾನೂನು ಹೋರಾಟದಲ್ಲಿ ಸಿಗಬೇಕು, ಇವತ್ತು ಗುತ್ತಿಗೆದಾರರಲ್ಲಿ ಸಿಗಬೇಕು, ಎಲ್ಲ ರಂಗದೊಳಗೂ ಕೂಡ ಇನ್ನೂ ಸಿಗಬೇಕಾಗಿದೆ. ಹಾಗಾಗಿ ನಾವು ಯಾಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಪ್ಪ ಅಂತಂದ್ರೆ, ಎಲ್ಲ ರಂಗದಲ್ಲಿ ಕೂಡ ನಮ್ಗೆ ನ್ಯಾಯ ಸಿಗಂಥ ಕೆಲಸ ತಾವು ಮಾಡಿದ್ರಪ್ಪ ಅಂತಂದ್ರೆ ಇನ್ನೂ ಮತ್ತೊಮ್ಮೆ ಅವ್ರನ್ನ ಇಡೀ ರಾಜ್ಯ ತುಂಬ ಸಮುದಾಯದ ನಾಯಕರೆಲ್ಲರೂ ಸೇರಿಕಾಟ 1 ಲಕ್ಷ, 2 ಲಕ್ಷ, 3 ಲಕ್ಷ ಜನ ಸೇರಿಸ್ಕಾಟ ಮಂದ ಕೃಷ್ಣ ಮಾದಿಗವ್ರನ್ನ ಕರೆಸಿ ದೊಡ್ಡ ಪ್ರಮಾಣದಾಗ ಒಂದು ಸಮಾವೇಶ ಮಾಡ್ಬೇಕಂತಂದು ಸಮಾಜದ ಮುಖಂಡರು ಎಲ್ಲರೂ ಅಭಿಪ್ರಾಯ ಐತಿ. ಅದಕ್ಕೆ ಅವರೆಲ್ಲರೂ ಕೂಡ ಇವತ್ತು ರಾಜಕೀಯ ರಂಗದಾಗಿರ್ಬೋದು, ಇವತ್ತು ನೇಕಾರ ಇವು ಯಾವುದಿದು ನೌಕರಿಯಲ್ಲಿರ್ಬೋದು, ಎಲ್ಲ ಥರ ನಮಗೆ ಒಳ ಮೀಸಲಾತಿ ಪರವಾಗಿ ಕಲ್ಪಿಸಿಕೊಟ್ರಪ್ಪ ಅಂತಂದ್ರೆ ಅವ್ರಿಗೆ ನಮ್ಮ ಮಾದಿಗ ಸಮಾಜದ ಪರವಾಗಿ ನಾವು ಇನ್ನೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ನಾವು ತಮ್ಮ ಮೀಡಿಯಾದ ಮೂಲಕ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮಾದಿಗ ಸಮಾಜದ ಪರವಾಗಿ ನಿರಂತರ ಹೋರಾಟ ಮಾಡ್ಕೊಂತ ಬಂದಂಥವ್ರು ನಮ್ಮ ಎಚ್ ಆಂಜನೇಯ ಸಾಹೇಬರು. ಅವರು ಸಮಾಜ ಕಲ್ಯಾಣ ಸಚಿವರು ಇದ್ದ ಹೊತ್ನ್ಯಾಗ ಸಮಾಜವನ್ನು ಮರೆತು, ಟೋಟಲ್ ಸಮಾಜನ ಮರೆತು ಕಟ್ಟಿ ಎಲ್ಲ ಸಮಾಜಕ್ಕೆ ನ್ಯಾಯ ಸಿಗ್ಬೇಕಂತಂದು ನಿರಂತರ ಹೋರಾಟ ಮಾಡ್ಕೊಂತ ಬಂದಂಥವ್ರು ಎಚ್ ಆಂಜನೇಯ ಸಾಹೇಬರು. ಇದಕ್ಕೆ ಏನಾದರೂ ಶ್ರೇಯಸ್ ಸಿಗಬೇಕಾಗಿತ್ತಪ್ಪ ಅಂತಂದ್ರೆ ಎಚ್ ಆಂಜನೇಯವ್ರಿಗೆ ಸಿಗಬೇಕು. ಸಮಾಜದ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳು ಎಷ್ಟು ಸಲ್ಲಿಸಿದ್ರು ಕೂಡ ಅದು ತೀರಲಾಗದು. ಅದಕ್ಕೆ ನಾವು ಹೆಚ್ಚಿಗೆ ವಿಶೇಷವಾಗಿ ಮಾದಿಗ ಸಮಾಜದ ಮುಖಂಡರು ಹುನಗುಂದ ಮತ್ತು ಇಳಕಲ್ಲಿನ ಎಲ್ಲ ಸಮಾಜ ಮುಖಂಡರು ಎಚ್ ಆಂಜನೇಯ ಸಾಹೇಬರಿಗೆ ಅಭಿನಂದನೆ, ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.